ತಮ್ಮ ಮಕ್ಕಳ ಮದುವೆಯ ವಿಚಾರದಲ್ಲಿ ಪೋಷಕರು ಸಾಕಷ್ಟು ಕನಸನ್ನ ಕಂಡಿರ್ತಾರೆ. ನನ್ನ ಮಗಳಿಗೆ ರಾಜಕುಮಾರನಂತಹ ಹುಡುಗನ ಜೊತೆ ಮದುವೆ ಮಾಡಬೇಕು, ಮಗನಿಗೆ ಒಂದೊಳ್ಳೆ ಸಂಸ್ಕಾರಯುತ ಹುಡುಗಿಯ ಜೊತೆ ಮದುವೆ ಮಾಡಿಸಬೇಕು, ಹೀಗೆ ಸಾಕಷ್ಟು ಕನಸನ್ನ ಕಂಡಿರ್ತಾರೆ. ಆದರೆ ಕೆಲ ಮಕ್ಕಳು ತಮ್ಮ ಪೋಷಕರ ಮಾತಿಗೆ ವಿರುದ್ಧವಾಗಿ ಪ್ರೇಮ ವಿವಾಹ ಆಗಲು ಬಯಸ್ತಾರೆ. ಒಂದು ವೇಳೆ ಮಕ್ಕಳು ತಮ್ಮ ಇಚ್ಛೆಗೆ ವಿರುದ್ಧವಾಗಿ ಮದುವೆ ಆದರೆ ಆ ಸಂದರ್ಭದಲ್ಲಿ ಮಕ್ಕಳಿಗೆ ಆಸ್ತಿಯಲ್ಲಿ ಪಾಲು ಕೊಡಲು ನಿರಾಕರಿಸಿದೆ ಕಾನೂನುಬದ್ಧವಾಗಿ ಯಾರಿಗೆ ಏನು ಕೊಡಬಾರದು, ಯಾರಿಗೆ ಏನು ಕೊಡಬೇಕು ಎಂಬುದನ್ನು ಸ್ಪಷ್ಟವಾಗಿ ವಿಲ್ನಲ್ಲಿ ಬರೆಯಬೇಕಾಗತ್ತೆ. ಎರಡನೆಯದಾಗಿ ಸಾರ್ವಜನಿಕ ನಿರಾಕರಣೆ ಸೂಚನೆ. ಪೋಷಕರು ಸ್ಥಳೀಯ ಪತ್ರಿಕೆಯಲ್ಲಿ ನಾವು ನಮ್ಮ ಮಗ ಅಥವಾ ಮಗಳನ್ನ ನಮ್ಮ ಮನೆ ಮತ್ತು ಆಸ್ತಿಯಿಂದ ದೂರ ಇಡ್ತಿದ್ದೇವೆ, ಅವರಿಗೆ ನಮ್ಮ ಆಸ್ತಿಯಲ್ಲಿ ಹಕ್ಕು ಮತ್ತು ಯಾವುದೇ ಸಂಬಂಧ ಇರೋದಿಲ್ಲ ಅಂತ ಪ್ರಕಟಣೆಯಲ್ಲಿ ಪ್ರಕಟಿಸಬಹುದು. ಆದರೆ ಈ ದಾಖಲೆಗಳು ಸ್ವಂತವಾಗಿ ಖರೀದಿಸಿದ ಆಸ್ತಿಗಳಿಗೆ ಮಾತ್ರ ಮಾನ್ಯವಾಗಿರುತ್ತದೆ. ಪೋಷಕರ ಇಚ್ಛೆಗೆ ವಿರುದ್ಧವಾಗಿ ಮದುವೆ ಆದರೆ ಆಸ್ತಿಯಲ್ಲಿ ಪಾಲು ಸಿಗೋದು ಬಹಳ ಕಷ್ಟ ಆಗುತ್ತೆ.